S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಗಡಿಭಾಗಕ್ಕೆ ಹೊಂದಿಕೊಂಡಿರುವ ಸುಮಾರು ಹತ್ತು ಹತ್ತು ಸಾವಿರ ಜನಸಂಖ್ಯೆಯುಳ್ಳಂತಹ ಎಲ್ಲ ಬಡ ರೈತ ಕೂಲಿ ಕಾರ್ಮಿಕರಾಗಿರುವಂತಹ ನಂಗಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸುಮಾರು ಮುನ್ನೂರ ಎಂಬತ್ತೇಳು ಜನ ವ್ಯಾಸಂಗ ಮಾಡ್ತಾರೆ. ಎಲ್ಲರೂ ಬಡವರ ಮಕ್ಕಳೇ. ಅದರಂತೆ ಒಂದರಿಂದ ಎಂಟನೇ ತರಗತಿಗೆ ಮಾತ್ರ ಅನುಮತಿ ಇದೆ. ಎಂಟು ಮತ್ತು ಅದು ಒಂಬತ್ತು ಮತ್ತು ಹತ್ತನೇ ತರಗತಿಗೆ ನಾವು ಪ್ರೌಢಶಾಲೆಯನ್ನು ಉನ್ನತೀಕರಣ ಮಾಡಬೇಕಂತೇಳಿ ಇಲ್ಲಿನ ಸ್ಥಳೀಯ ಯುವ ಮುಖಂಡರ ನಂಗಲಿ ಕಿಶೋರ್ ಮತ್ತಿತರ ಅವರ ಸಮ್ಮುಖದಲ್ಲಿ ನಿರಂತರವಾಗಿ ಹೋರಾಟ ಮಾಡ್ಕೊಂತ ಬರ್ತಾನೆ ಇದ್ದೀವಿ. ಆದ್ರೆ ಇಲ್ಲಿನ ಬಿ ಯು ಅವರ ಒಂದು ಸಮಕ್ಷವಾದ ವರದಿಯನ್ನು ಉಪನಿರ್ದೇಶಕರು ಮತ್ತು ಡಯಟ್ ಜಯಣ್ಣನವರು ಆ, ಸರ್ಕಾರದ ಮಟ್ಟಕ್ಕೆ ಕಳಿಸಿದ್ರು. ಆ ಸರ್ಕಾರದ ಮಟ್ಟದಲ್ಲಿ ಆ ಕಡತವನ್ನೇ ನಾಪತ್ತೆಯಾಗಿದ್ರು. ಅದನ್ನು ಸಹ ಅಲ್ಲಿಗೆ ಹೋಗಿ ಕಿಶೋರ್ ಅವರು ಫಾಲೋ ಅಪ್ ಮಾಡಿ ಆ ಕಡತ ಎಲ್ಲಿದೆ ಅಂತೇಳಿ ಹುಡುಕಿ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಚಾಟಿ ಬೀಸಿದ ನಂತರ ನಮಗೆ ಈ ಒಂದು ಸರ್ಕಾರಿ ಶಾಲೆ ಉಳಿಬೇಕು, ಸುತ್ತಮುತ್ತಲ ಐದು ಖಾಸಗಿ ಶಾಲೆ ಮತ್ತು ಅನುದಾನಿತ ಶಾಲೆಯಿಂದ ಸರ್ಕಾರ ಬಡ ರೈತ ಮಕ್ಕಳನ್ನು ಉಳಿಸಬೇಕು, ಅವರ ಭವಿಷ್ಯವನ್ನು ರೂಪಿಸಬೇಕಂತೇಳಿ ನಾವು ಇವತ್ತೇನು ರಾಷ್ಟ್ರೀಯ ಹೆದ್ದಾರಿಗೆ ಬಂದ್ಗೆ ಕರೆ ಕೊಟ್ಟಿದ್ದೀವಿ. ಆ ಬಂದ್ಗೆ ಕರೆ ಕೊಟ್ಟ ಹಿನ್ನೆಲೆಯಲ್ಲಿ ಮಾನ್ಯ ಗ್ರಾಮಾಂತರ ಸರ್ಕಲ್ ಇನ್ಸ್ಪೆಕ್ಟರ್ ಆ, ಸ- ಸುರೇಶ್ ಸಾರು, ಸತೀಶ್ ಸಾರು ಮತ್ತೆ ಆ ನಂಗಲಿ ಪಿ ಎಸ್ ಐ ಅವರು, ನೀವು ಯಾವುದೇ ಕಾರಣಕ್ಕೂ ಆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋದು ಬೇಡ, ಮತ್ತೆ ಕಾಲ್ನಡಿಗೆ ಜಾಥಾನೂ ಬೇಡ, ನಾವೇ ಹಿರಿಯ ಅಧಿಕಾರಿಗಳಿಗೆ ಕರೆಸಿ ಅಂತೇಳಿ ಕರೆಸಿದರೆ, ಕರೆಸುವ ಜೊತೆಗೆ ಅವರ ಕಚೇರಿಯಲ್ಲೇ ಕುಳಿತು ಮಾನ್ಯ ಆ, ಅರ- ಇದು ಸರ್ಕಲ್ ಇನ್ಸ್ಪೆಕ್ಟರ್ ಸತೀಶ್ ಸರ್ ಅವರು ಅವ್ರಿಗೆ ಕೈ ಮುಗಿದು ಕೇಳಿದ್ದಾರೆ. ನಾವು ಕೈ ಮುಗಿದು ಕೇಳ್ತಾ ಇದ್ದೀವಿ, ಈ ಒಂದು ಆ ಉತ್ತಮವಾದ ಮತ್ತು ಭವಿಷ್ಯವನ್ನು ಸರ್ಕಾರಿ ಶಾಲೆ ಈ ಹೋರಾಟಕ್ಕೆ ಏನ್ ಮಾಡ್ತಾರೆ ರೈತರು ಸ್ಪಂದಿಸ್ರಿ, ಈ ಸರ್ಕಾರಿ ಶಾಲೆ ಒಂಬತ್ತು ಮತ್ತು ಹತ್ತನೇ ತರಗತಿಗೆ ಅನುಮತಿ ಕೊಡಿ ಅಂತ ಹೇಳಿದ್ದಾರೆ. ನಮ್ಮ ಏನು ಉಪನಿರ್ದೇಶಕರಾದ ಕೃಷ್ಣಮೂರ್ತಿಯವರವರು ನನ್ನ ಹಂತದಲ್ಲಿ ಏನೇನಾಗುತ್ತೆ ಎಲ್ಲ ನಾನು ವರದಿ ಕೊಟ್ಟಿದ್ದೀನಿ, ಸರ್ಕಾರದ ಹಂತದಲ್ಲಿ ಆಗ್ಲಿ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಸರ್ಕಾರಿ ಶಾಲೆಗೆ ಒಂಬತ್ತು ಹತ್ತನೇ ತರಗತಿ ಏನಾದರೂ ಸರ್ಕಾರ ಅನುಮತಿ ನೀಡದೇ ಇದ್ದರೆ ಇಲ್ಲಿನ ಎಲ್ಲಾ ಗ್ರಾಮದ ಸಾವಿರಾರು ಜನರು ನಮ್ಮ ಮಾನ್ಯ ಕಾವೇರಿ ಮೇಡಮ್ ಅವರ ಒಂದು ಕಚೇರಿಗೆ ಮುತ್ತಿಗೆ ಹಾಕುವ ಮುಖಾಂತರ ನಮ್ಮ ಸರ್ಕಾರಿ ಶಾಲೆಯನ್ನು ಉನ್ನತೀಕರಣ ಮಾಡ್ತೇವೆ ಮತ್ತು ಬಡ ರೈತ ಕೂಲಿ ಕಾರ್ಮಿಕರ ಮಕ್ಕಳ ಭವಿಷ್ಯವನ್ನು ರೂಪಿಸಿ ಸರ್ಕಾರಿ ಶಾಲೆಯನ್ನು ಉಳಿಸುವ ಹೋರಾಟಕ್ಕೆ ಇನ್ನಷ್ಟು ಹೋರಾಟಗಳನ್ನು ಮಾಡುವ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಮತ್ತು ಶಿಕ್ಷಣ ಸಚಿವರಿಗೆ ನೀಡ್ತಾ ಇದ್ದೀವಿ. ನಂಗಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪ್ರೌಢಶಾಲೆ ಒಂಬತ್ತು ಮತ್ತು ಹತ್ತನೇ ತರಗತಿ ಪ್ರಾರಂಭ ಮಾಡಬೇಕೆಂಬ ಹಠದಲ್ಲಿರುವಂತಹ ಇಲ್ಲಿನ ಸುತ್ತಮುತ್ತಲ ಗ್ರಾಮ ಸುತ್ತಮುತ್ತ ರೈತರ ಹೋರಾಟಕ್ಕೆ ಮುಳಬಾಗಿಲು ಕ್ಷೇತ್ರದ ಜನಪ್ರಿಯ ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣನವರು, ನಾನು ಸಹ ಸರ್ಕಾರಿ ಶಾಲೆ ಉಳಿವಿಗಾಗಿ ಸದನದಲ್ಲಿ ಧರಣಿ ಕೂತುಕೊಳ್ಳುವ ಮೊದಲು ಪರವಾನಗಿಯನ್ನು ನೀಡಿ ಉನ್ನತೀಕರಣ ಮಾಡಿ ಮತ್ತು ಒಂಬತ್ತನೇ ತರಗತಿಗೆ ಅವಶ್ಯಕತೆ ಇರುವ ಪಠ್ಯಪುಸ್ತಕ ಮತ್ತು ಸಮವಸ್ತ್ರವನ್ನು ವಿತರಣೆ ಮಾಡಬೇಕೆಂದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ರಂಗರಾಮಯ್ಯನವರಿಗೆ ಸಹ ಸಹ ಅವರಿಗೆ ಸೂಚನೆ ನೀಡಿದ್ದಾರೆ. ಅದಕ್ಕೆ ರೈತ ಸಂಘದಿಂದ ಮುಳಬಾಗಿಲು ಶಾಸಕರಾದಂತಹ ಸಮೃದ್ಧಿ ಮಂಜಣ್ಣರವರಿಗೆ ಈ ಒಂದು ಸರ್ಕಾರಿ ಶಾಲೆ ಉಳಿಸಲು ರೈತ ಸಂಘದ ಜೊತೆ ಕೈ ಜೋಡಿಸಿದ್ದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಇವತ್ತು ಮುಳಬಾಗಿಲು ತಾಲೂಕಿನ ನಂಗಲಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಶಾಲೆಯನ್ನ ಪ್ರೌಢಶಾಲೆಗೆ ಉನ್ನತೀಕರಿಸಬೇಕಂತ ಹೇಳ್ಬಿಟ್ಟು ನಾವು ಸುಮಾರು ಸಲ ನಾವು ಮನವಿ ಪತ್ರಗಳನ್ನ ಮನವಿಯನ್ನ ನೀಡಿದ್ವಿ. ಒಂಬತ್ತು ಹತ್ತನೇ ತರಗತಿ ಇಲ್ಲಿ ಪ್ರಾರಂಭಿಸಬೇಕು ಅಂತ ಹೇಳ್ಬಿಟ್ಟು. ಆದ್ರಿಂದ ಒಂದು ಸರ್ಕಾರದಿಂದ ಮತ್ತೆ ನಮ್ಮ ಜಿಲ್ಲಾ ಅಧಿಕಾರಿಗಳಿಂದ ಆ ಸ್ಪಂದನೆ ಸರಿಯಾದ ರೀತಿಯಾದ ಸ್ಪಂದನೆ ಬರ್ದಿರೋಂತ ಕಾರಣದಿಂದ ಇವತ್ತು ಹೆದ್ದಾರಿ ಬಂದ್ ಮಾಡ್ಬೇಕು ಅನ್ಕೊಂಡ್ವಿ. ಆದ್ರೆ ಅಧಿಕಾರಿಗಳು ಸಹ ಸಮಯಕ್ಕೆ ಸ್ಪಂದಿಸದಿರೋ ಕಾರಣ ನಾವು ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೋಬೇಕು ಹಮ್ಮಿಕೊಳ್ಬೇಕು ಅಂತ ಹೇಳ್ಬಿಟ್ಟು ನಾವು ಬಂದಾಗ ನಮ್ಮ ಪೊಲೀಸ್ ಅಧಿಕಾರಿಗಳಾದಂತ ಸತೀಶ್ ಸರ್ ಮತ್ತೆ ಅರ್ಜುನ್ ಸರ್ ಎಲ್ಲ ಇಟ್ಕೊಂಡು, ಬೇಡ, ಇದು ಸಾರ್ವಜನಿಕರಿಗೆ ತೊಂದರೆ ಆಗುವಂತ ವಿಚಾರಗಳಿಗೆ ನೀವು ಇದು ಮಾಡಬೇಡಿ, ಇದು ಒಂದು ಒಳ್ಳೆ ಕೆಲಸ ಮಾಡ್ತಿದ್ದೀರಾ, ಒಂದು ಸಾವಿರಾರು ಜನ ಮಕ್ಕಳಿಗೆ ಅನುಕೂಲವಾಗುವಂತ ಕೆಲಸಗಳನ್ನ ಮಾಡ್ತಿದ್ದೀರಾ, ದಯವಿಟ್ಟು ನಾವು ಸಾರ್ವಜನಿಕರಿಗೆ ನಾವು ತೊಂದರೆ ಕೊಡೋದು ಬೇಡ ಅಂತ ಹೇಳಿ ಅವರನ್ನ ಡಿ ಡಿ ಪಿ ಐ ಅವ್ರನ್ನ ಮತ್ತೆ D D P I Krishnamurthy sir ಅವ್ರನ್ನ ಮತ್ತೆ B B O Gangaramaiah sir ಅವ್ರನ್ನ ನಮ್ಮ ಪೊಲೀಸ್ ಠಾಣೆಗೆ, ನಂಗಲಿ ಪೊಲೀಸ್ ಠಾಣೆಗೆ ಕರೆಸಿ ನಮ್ಮ ಸಮಸ್ಯೆಯನ್ನ ಅವ್ರಿಗೆ ಮನದಟ್ಟು ಮಾಡಿ ನಾವು ಮನವಿ ಕೊಟ್ಟಿದ್ದೇವೆ. ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆಯವರು ಸಹ ಇದೊಂದು ಮಾಡ್ಕೊಡ್ಬೇಕು, ಇದೊಂದು ಒಳ್ಳೆ ರೀತಿಯಾದಂತ ಹೋರಾಟ, ಇದಕ್ಕೆ ಸ್ಪಂದಿಸಬೇಕು ಅಂತ ಹೇಳಿ ಅವರು ಸಹ ಅವ್ರ ಮೇಲೆ ಒತ್ತಡ ಹಾಕಿದ್ದಾರೆ. ಮುಂದಿನ ದಿನಗಳಲ್ಲಿ ಒಂಬತ್ತನೇ ತರಗತಿ ಮತ್ತು ಹತ್ತನೇ ತರಗತಿ ನಮ್ಮ ನಂಗಲಿ ಶಾಲೆಯಲ್ಲಿ ಪ್ರಾರಂಭಿಸುತ್ತಾರೆ ಅಂತ ಭರವಸೆಯಿಂದ ಇವತ್ತಿನ ಒಂದು ಕಾಲ್ನಡಿಗೆ ಜಾಥಾ ಆಗಿರ್ಬೋದು ಮತ್ತೆ ಹೆದ್ದಾರಿ ಬಂದ್ ಮಾಡೋದನ್ನ ನಾವು ಇಲ್ಲಿಗೆ ಮುಕ್ತಾಯಗೊಳಿಸಿದೀವಿ. ಎಲ್ಲ ಒಳ್ಳೇದಾಗತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಭರವಸೆಯಿಂದ ಇದ್ದೀವಿ.
ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಇವರ ವತಿಯಿಂದ ಸರ್ಕಾರಿ ಪ್ರೌಢಶಾಲೆ ನಂಗಲಿಯಲ್ಲಿ ಬೇಕು ಅಂತ ಮನವಿಯನ್ನ ಸಲ್ಲಿಸಿದ್ದಾರೆ. ಮನವಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ಸಹ ಸರ್ಕಾರಿ ಪ್ರೌಢಶಾಲೆ ಒಂಬತ್ತು ಹತ್ತನೇ ತರಗತಿಗಳು ಈಗ ಅವಶ್ಯಕತೆ ಈಗಾಗಲೇ ಮಾನ್ಯ ಆಯುಕ್ತರಿಗೆ ಶಿಫಾರಸು ಮಾಡಲಾಗಿದೆ. ಇವತ್ತು ಮನವಿ ಪ್ರಕಾರ ಅಂತಂದ್ರೆ ಮತ್ತೆ ಇನ್ನೊಂದ್ಸತಿ ಫಾಲೋಅಪ್ ಮಾಡಿ ಅಂತ ಹೇಳ್ತಿದ್ದಾರೆ. ನಾನು ಫಾಲೋಅಪ್.